ಹಾ, ಈಗ ಮಾಮಾಗ ತಂಗಿ ಕೊಟ್ಟಿದ್ರೆ ನಾ ಈಗ ಹಾ ಮಾಲಾಶ್ರೀ ಅಂತ ನೀವು ನೋಡಿರ್ಬೋದು, ಪ್ರೀತಿಯ ಸಹೋದರಿ, ಒಳ್ಳೆ ಗಾಯಕಿ. ಇವತ್ತು ಆ, ಮದುವೆಯಾಗಿ ಬಹುಶಃ ಒಂದು ಆರು ತಿಂಗಳ ಸಿಕ್ಸ್ ಮಂತ್ ಆಯ್ತು. ಈಗ ನೀವು ಮದುವೆಗೆ ಬಂದಿಲ್ಲ, ನಾವು ಹೋಗಿದ್ದೆ ನಾವು ಮದುವೆಗೆ. ಈಗ ನಮ್ಮದೊಂದು ಚಟ ಇರ್ತದೆ, ಏನಪ್ಪಾ ಅಂತ ಕೇಳಿದ್ರೆ ಚಟ ಅನ್ರಿ ಆಸೆ ಅನ್ರಿ, ಒಟ್ಟ ಹೆಂಡತಿ ಹೆಸರು ಕೇಳ್ಬೇಕು ಅನ್ನೋದು. ಹೌ- ಹೌದು, ಆ ಲಗ್ನದಾಗ ಹೋದ ಕೂಡ ಅಕ್ಕಿ ಕಾಳು ಹಾಕಿದ ಕೂಡ ಅಂದೇ ಕೇಳ್ತೀವಿ. ಗಂಡಗೆ ಹೆಂಡತಿ ಹೆಸರು ಕೇಳ್ತೀವಿ, ಹೆಂಡತಿ ಗಂಡ ಹೆಸರು ಕೇಳ್ತೀವಿ. ಯಾಕಂತ ಕೇಳಿದ್ರ ಕೊನೆಯವರೆಗೂ ಕೂಡ ಅವರ ಹೆಸರುಗಳು ನಮ್ಮ ಹೃದಯದೊಳಗ, ನಮ್ಮ ನಾಲಿಗೆಯೊಳಗ ಶಾಶ್ವತವಾಗಿರ್ಲಿ ಅಂತ ತಿಳ್ಕೊಂಡು ಗಂಡನ ಹೆಸರನ್ನ ಹೆಂಡತಿ ಬಾಯೊಳಗ, ಹೆಂಡತಿ ಹೆಸರನ್ನ ಗಂಡನ ಬಾಯೊಳಗ ನಾವು ಕೇಳ್ತೀವಿ. ಇದು ನಮ್ಮ ಇತಿಹಾಸದ ಪೂರ್ವಜರು ಮಾಡಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯ. ಈಗ ಒಡಪ ಇಟ್ಟು ನಮ್ಮ ಅಣ್ಣ, ನಮ್ಮ ಮಾವ ನಮ್ಮ ತಂಗಿ ಹೆಸರು ಹೇಳ್ತಾನೆ. ಏ ಹೇಳ್ಬೇಕಂದ್ರೆ ಹೇಳೋಣ ಅಂತಿಲ್ಲ, ಹೇಳಲ್ಲ.
ಇಲ್ಲ, ಅದನ್ನ ಮದ್ವ್ಯಾಗ ಬಂದು ಕೇಳಿರಿ, ಮದ್ವ್ಯಾಗ ಆತದು.
ಹಾ, ಹಾ.
ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಲ್ಲೆಲ್ಲ ಹೆಸರು ಹೇಳತ್ತಂದ್ರೆ ಏನಂತ ಹೆಸರು ಹೇಳ್ಬೇಕು ನಾವು?
ಈಗ ಇರ್ಲಿ, ಇರ್ಲಿ. ನಮ್ಮ ತಂಗಿ ಹೆಸರು ಎಲ್ಲಾರು ನಾವು ಕೇಳೋರೆ, ಒಟ್ಟ ಪ್ರೀತಿಯಿಂದ ಕೇಳೋರೆ ನಾವು ಮಾವಗ.
ಹ. ಅಗ್ಗಲ್ಲೇ ಹೊಡೆದ್ರೆ ಮಗ್ಗಲಿಗೆ ಬರ್ತಾಳ ಮಾಲಾಶ್ರೀ. ಆಯ್ತ್ರಿ.
ಕೇಳೈತ್ರಿ ಅಕ್ಕೋರ? ಕೇಳೈತಿಲ್ರಿ?
ಹ್ಞೂ ಅನ್ರಿ, ಹ್ಞೂ ಅನ್ರಿ.
ಇನ್ನೊಂದ್ ಸಾರಿ, ಇನ್ನೊಂದ್ ಸಾರಿ.
ಹಾ, thank you. ಕೇಳಿ ಅಣ್ಣ ಬಂದು ಹಾರ ಹಾಕಿದ ಅವ್ರಿಗೆ ಕೇಳವತ್ತಂದ್ರೆ ನಾ ಏನ್ ಮಾಡಿದ್ರಿ ಸರ್? ಹಾ, ಇನ್ನೊಂದ್ಸಲ.
ಹಾ,
ಅಗ್ಗಲ್ಲೇ ಹೊಡೆದ್ರೆ ಮಗ್ಗಲು ಬರ್ತಾಳ ಮಾಲಾಶ್ರೀ. ಆಯ್ತ್ರಿ, thank you.
okay, ಬನ್ನಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಆ, ನಮ್ಮ ಪ್ರೀತಿಯ ತಂಗಿ ಮಾಲಾಶ್ರೀ ಅವರ, ಮಾಲಾಶ್ರೀ ಮತ್ತು ಸಂಗೀತ ಎರಡು ಹೆಸರನ್ನ ಕರೀತಾರೆ.